A huge round of applause across the shores of India.
ಜೀವಮಾನ ಸಾಧನೆ ಪ್ರಶಸ್ತಿಯ ಭಾಗವಾಗಿ ಕಪಿಲ್ ಜೊತೆಯಾಗಿದ್ದಾರೆ.
Legend has really huge round of applause for making 12 years, contributed immensely to the growth of the film industry, not just in our country, but in the entire world. In the entire world, Satyu today, on the august occasion of this valedictory ceremony, he is being presented the Lifetime Achievement Award in the
ದೇಶ ವಿದೇಶಗಳಲ್ಲಿರುವಂತಹ ಅನೇಕ ಚಿತ್ರದ ಸಂಯೋಜಕರ, ನಿರ್ಮಾಪಕರ, ಚಿತ್ರ ನಿರ್ದೇಶಕರ ಮನಸ್ಸುಗಳಲ್ಲಿ.
ಭಾಗವಹಿಸಿದ್ದು ಬಹಳ ಸಂತೋಷ ತಂದಿದೆ. ನನಗೆ ಈಗ 94 ವರ್ಷ. ಕರ್ನಾಟಕದ ಸರ್ಕಾರ ನೀಡಿದೆ, ಅದಕ್ಕೆ ನಾನು ಬಹಳ ಆಭಾರಿಯಾಗಿದ್ದೇನೆ. ಕನ್ನಡ ಸಿನಿಮಾ ಒಂದು ರೀತಿಯಲ್ಲಿ ಶುರುವಾದದ್ದು ಸೈಲೆಂಟ್ ಸಿನಿಮಾ ಇರೋದು. ಗುಬ್ಬಿ ವೀರಣ್ಣನವರು my first love ಅಂತ ಹೇಳಿ ಒಂದು ಫಿಲ್ಮ್, ಸೈಲೆಂಟ್ ಫಿಲ್ಮ್ ಮಾಡಿದ್ರು. ಅದು ಕ್ಯಾಮ್ರಾಮನ್ ಮಾತ್ರ ಜರ್ಮನಿಯಿಂದ ಬಂದಿದ್ದರು. ಅವರು ಹೊಸ ರೀತಿಯ ಸಿನಿಮಾ ಮಾಡಬೇಕು ಅಂತ ಅನ್ನೋದು, ಅವರು ಥಿಯೇಟರ್ ಕೆಲಸ ಜಾಸ್ತಿ ಮಾಡ್ತಾ ಇದ್ದರು, ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಸುಮಾರಷ್ಟು ಫಿಲ್ಮ್ ಆದಮೇಲೂ ಮಾಡಿದ್ದಾರೆ. ಅವರು ಒಂದು ರೀತಿಯಲ್ಲಿ ನಮ್ಮ ಪಂತುಲು, ಭೀಮ್ ಸಿಂಗ್ ಮತ್ತು ಭಾಳ ಅರ್ಲಿ ಡೇಸ್ನಲ್ಲಿ ಸಿನಿಮಾ ತೆಗೆದು ಮೈಸೂರಿನಲ್ಲಿ ಮೈಸೂರು ಮೂವಿ ಟೌನ್ ಅಂತ ಒಂದು ಸ್ಟುಡಿಯೋನೇ ಎಸ್ಟಾಬ್ಲಿಷ್ ಮಾಡಿದ್ರು. ಅದಾದ ಮೇಲೆ ಒಂದು ನವಯುಗ್ ಸ್ಟುಡಿಯೋ ಅಂತ ಹೇಳಿ ಮೈಸೂರಿನಲ್ಲಿ ಬಂತು. ಸೊ ಈ ರೀತಿ ಕನ್ನಡದ ಚಿತ್ರಗಳು ಅದರ ಬೆಳವಣಿಗೆ ಬಹಳ ಅದರ ಚರಿತ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅಂಥ ಒಂದು ಹೊಸ ರೀತಿಯ ಹೊಸ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಸಿನಿಮಾ ಮಾಡೋದು, ಒಂದು ಅನಲಾಗ್ ಟೆಕ್ನಿಕ್ ಯೂಸ್ ಮಾಡ್ತಾಯಿದ್ರು. ಇವತ್ತಿನ ದಿವಸ ಡಿಜಿಟಲ್ ಟೆಕ್ನಾಲಜಿ ಬಂದಿದೆ, ಬಹಳಷ್ಟು ಅಡ್ವಾನ್ಸ್ಮೆಂಟ್ ಆಗಿದೆ. ಸೊ ಅದನ್ನು ನಮ್ಮ youngsters, there are lot of youngsters who are making very good films. ಅವರಿಗೆ ಜನಗಳ ಪ್ರೋತ್ಸಾಹ ಇದೆ, ಆದರೆ ಧನದ ಪ್ರೋತ್ಸಾಹ ಇಲ್ಲ. ಅದಕ್ಕೆ ಸರ್ಕಾರ ಯೋಚನೆ ಮಾಡಬೇಕು. ಸಿನಿಮಾ ಮಾಡೋಕ್ಕೆ ಮುಂಚೆ ಅವರಿಗೆ ಹಣ ಸಿಗಬೇಕು. ಸಬ್ಸಿಡಿ ಅನ್ನೋದು ಸಿನಿಮಾ ಮಾಡಿದ ಮೇಲೆ, ಬಟ್ ಸಬ್ಸಿಡಿ ಅನ್ನೋದು ಸಿನಿಮಾ ಮಾಡೋಕ್ಕೆ ಮುಂಚೆ ಬೇಕಾಗಿದೆ. ಇದರ ಬಗ್ಗೆ ಸರ್ಕಾರ ಇದರ ಬಗ್ಗೆ ಗಮನ ನೀಡಿ ಅದಕ್ಕೆ ಒಂದು ಹೊಸ ಸಮಿತಿಯನ್ನು ಮಾಡಿ ಒಂದು ಹೊಸ ಪಾಲಿಸಿಯನ್ನು ಕೈಗೊಳ್ಳಬೇಕು ಅಂತ ನನ್ನ ಆಸೆ. ನಾನು ಇವಾಗ ಈಗಲೂ ಕೂಡ ಹೊಸ ಸಿನಿಮಾ ಮಾಡಬೇಕು, ಹೊಸ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಬೇಕು ಅನ್ನೋ ಛಪಲ ಇನ್ನೂ ಇದೆ. ಆದರೆ ಯಾರು ಮುಂದೆ ಬಂದು ಹಣ ಕೊಟ್ಟು ಕೈ ಸುಟ್ಕೋತಾರೆ ಅನ್ನೋದು ಸ್ವಲ್ಪ ಅನುಮಾನ. ಎನಿವೇ, ನಿಮಗೆಲ್ಲರೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.